ನಮಸ್ಕಾರ ವೀಕ್ಷಕರೇ, ಧ್ವನಿ ಸಂಜೆ ವಾಹಿನಿಗೆ ಸ್ವಾಗತ.
ಈಕಿ ಹಿಂದಿಂದ ತಿರುಗಾಡಿ ಸುಂದಾಗಿ ಹೋಗಿನಿ ಕೇಳೋ ನನ್ನ ಗೆಳೆಯ. ಇವತ್ತ ನನಗ ಒಪ್ಪಿಸಿ ಬಿಟ್ಟಳ ಆಕಿ ಪ್ರೀತಿಯ ಹೃದಯ. ನಿನ್ನೆ ಪ್ರೀತಿಸಿ ಮದುವೆ ಆಕಿನಿ ಗೆಳೆಯ ಅಂದಾಳ. ಗಿಚ್ಚಿ ಗಿಲಿ ಗಿಲಿ ಲೈಫ, ಗಿಚ್ಚಿ ಗಿಲಿ ಗಿಲಿ, ಗಿಚ್ಚಿ ಗಿಲಿ ಗಿಲಿ ಲೈಫ, ಗಿಚ್ಚಿ ಗಿಲಿ ಗಿಲಿ. ಏ ಅಪ್ಪದ ಹುಡುಗಿ ಪ್ರಪೋಸ್ ಮಾಡಿ ಲವ್ you ಅಂದಾಳ.
ಮುದ್ದು ಸೊಸೆ ಸೀರಿಯಲ್ ಆಕ್ಟಿಂಗ್ ಮಾಡಕ್ ಬಂದಿದ್ರಿ.
ಒಳ್ಳೆ ದೋಸ್ತಿ ಸಿಕ್ಕವ್ರೆ ಅಂತ ನಮ್ಮನ್ ಮರಿಬೇಡ. ರೋಲ್.
ಒಳ್ಳೆ ದೋಸ್ತ ಸಿಕ್ಕಾರಂತೆ ನಮ್ಮನ್ ಮರಿಬೇಡ.
ರೋಲ್, ಆಕ್ಷನ್ ಹೇಳಿ.
ಒಳ್ಳೆ ದೋಸ್ತ್ ಸಿಕ್ಕಾರಂತೆ ನಮ್ಮನ್ನ ಮರಿಯಕ್ ಹೋಗ್ಬೇಡ.
ಇನ್ನೊಂದ್ಸಲ ಹೇಳಿ ಸರ್.
ಇನ್ನೊಂದು, ಇನ್ನೊಂದು, ಇನ್ನೊಂದು.
ಒಳ್ಳೆ ಏಯ್.
ಇವತ್ತ ಮಸ್ತ್ ಆಕ್ಟಿಂಗ್ ಮಾಡಿ ನಾನು ದೋಸ್ತ. ನಮಗ ಅದ್ರಾಗ ಕುಡ್ಕನ್ ಪಾತ್ರ ಕೊಟ್ಟಿದ್ರು.
ಏ, ಬರ್ತೀನಿ ದೋಸ್ತಾನಿ.
ಬರ್ತೀನಿ ದೋಸ್ತ.
ಅವ್ರಿಗೂ ನಮಸ್ಕಾರ ನೀ.
ನಮಸ್ಕಾರ ರೀ.
ಹೋಗಿ ಹಂಗೆ ಹೆಲ್ಮೆಟ್ ತಗೊಳ್ಳಿ.
ಹೋಗಿ ಅವ ಹೋದಾನೆ, ಹೋಗಿ ಅವ ಹೋದಾನೆ, ಹೋಗಿ ಅವ ಹೋದಾನೆ.
ಓಕೆ.
ಡೈರೆಕ್ಟರ್ ಜಗ್ಗು ಶಾಣೆ ಅದಾರ. ಭಾರಿ ಆಕ್ಟಿಂಗ್ ಮಾಡಿ ಮಾಡಿ ತೋರಿಸಿ ನಮಗೆ ಒಂದು ಆಕ್ಟಿಂಗ್ ಮಾಡೋದು ಕಲ್ಸ್ಯಾರ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳು ಡೈರೆಕ್ಟರ್.
ಖುಷಿಲಿರಿ. ಮತ್ತೆ ಆ ಕೈ ನೋಡಿ. ಖುಷಿ ಖುಷಿ ಖುಷಿ. ಇಲ್ಲಿ ನೋಡಿ. ಓಕೆ.
ದೋಸ್ತ, ಒಂದ್ ಪೇಜ್ ಆತ. ಇನ್ನೊಮ್ಮೆ ಈ ಸೀರಿಯಲ್ ಕರ್ಯಾಕ್ ಹೋಗ್ಬೇಡ್ರಿ ನಮಗ, ಯಾಕಂದ್ರೆ ನಮಗೆ ಆಕ್ಟಿಂಗ್ ಮಾಡಕ್ ಬರಲ್ಲ.
ಹೇಳಿ ಸರ್, ಆಕ್ಷನ್.
ನನ್ ಜೊತೆಗೆ ಎಲ್ಲಿ ಸುತ್ತಾಕ್ ಬರ್ತೀಯಪ್ಪ ನೀನು?
ನಾನ್ ನೆನಪು ಆಗಕ್ಕಿಲ್ಲ ಬಿಡು ನಿನ್ಗೆ.
ನಮ್ ನೆನಪು ಆಗಕ್ಕಿಲ್ಲ ಬಿಡು ನಿನಗೆ.
ನನ್ನೇ ನೋಡ್ಬೇಕು.
ನಿನ್ನೆ ನೋಡ್ಬೇಕಾ? ಇದು ಅಡ್ಡಾಡಕ್ ಬರ್ತೈತಲ್ಲ.
ಅಡ್ಡಾಡಿದ್ರು ಪರವಾಗಿಲ್ಲ, ನಾನೇ ನೋಡಿ ಸರ್. ಕಟ್ ಮಾಡಿ.
ಫಸ್ಟ್ ಟೈಮ್ ನಾನು ಸೀರಿಯಲ್ ಆಕ್ಟಿಂಗ್ ಮಾಡೀನ್ರಿ, ಭಾಳ ಖುಷಿ ಆಗೈತಿ. ಮುದ್ದು ಸೀರಿಯಲ್ ಸೊಸೆ ಟೀಮ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು.
ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಫಸ್ಟ್ ಆಫ್ ಆಲ್ ನೀವಿದ್ದೀರಿ, ಅಂದ್ರೆ ದೋಸ್ತ ಇದ್ದಾನೆ, ರೀಯೂನಿಯನ್ ಆಗ್ತೀವಿ ಅನ್ನೋ ಖುಷಿ ನಮಗಿತ್ತು.
ಆಕ್ಷನ್. ಭಾರಿ ಬ್ರ್ಯಾಂಡ್ ಮಿಸ್ ಮಾಡಕ್ಕಾಗದೆ ಹಲೋ. ಮತ್ತೆ ನೋಡಿ.
ಟು ಬಿ ಫ್ರಾಂಕ್, ನನಗೂ ತುಂಬಾ ಖುಷಿ ಇದೆ. ಇನ್ಫ್ಯಾಕ್ಟ್ ಕೋಇನ್ಸಿಡೆನ್ಸ್.
ಹೌದು, ನಾ ಇವರು ಬಂದು ಕಾಲ್ ಮಾಡಿದ್ರು ನನಗೆ, ಮುದ್ದು ಸೊಸೆ ಶೂಟ್ ಸೆಟ್ಟಿಗೆ ಬಾ, ಪೂರ್ತಿ ದಿನ ನನ್ನ ಜೊತೆಗೆ ಇರು ಅಂತ. ಅದು ಹೇಳಿದ್ದು ಬೆಳಿಗ್ಗೆ, ಮಧ್ಯಾಹ್ನ ಮುದ್ದು ಸೊಸೆ ಟೀಮಿಂದ ಕಾಲ್ ಬಂತು. ನಾನು ಇವ್ರಿಗೆ ಕಾಲ್ ಮಾಡಿ ಕೇಳ್ತಿದ್ದೀನಿ, ನೀವೇನಾದ್ರೂ ಹೇಳಿದ್ರ ಅಂತ. ಅವರಿಗೂ ಗೊತ್ತಿರ್ಲಿಲ್ಲ.
ಇಲ್ಲ, ನನಗೆ ಗೊತ್ತೇ ಇರ್ಲಿಲ್ಲ. ಅಂದ್ರೆ ಸುಮ್ಮನೆ ಫ್ರೆಂಡ್ಲಿಯಾಗಿ ನಾನು ಹೇಳಿದ್ದು, ಬಾ ಒಂದ್ ದಿವಸ ಸೆಟ್ಟಿಗೆ ನಮ್ಮ ಜೊತೆಗೆಲ್ಲ ಸ್ಪೆಂಡ್ ಮಾಡೋಣ ಅಂತ. ಅದ್ ನೋಡಿದ್ರೆ ಅನ್ಕೊಂಡಿದ್ದಾಗತ್ತೆ ಅಂತಾರಲ್ಲ ಆ ತರ. ಸೊ ಇವತ್ತು ನೀನ್ ಬಂದಿದ್ದು ನಂಗೆ ತುಂಬಾನೇ ಖುಷಿ ಆಯ್ತು.
ಏ, ಅದೆಲ್ಲ ನಂಗೆ ಅರ್ಥ ಆಗುತ್ತೆ ಗೆಳೆಯ. ಇವನಿಗೂ ಮದುವೆ ಆಗ್ಲಿ, ಆಮೇಲೆ ಗೊತ್ತಾಗ್ತದೆ.
ಅದ್ಭುತವಾದ ನಟ ಅಂಡ್ ಒಂದು ಹೊಸತನ, ಹೊಸ ನಮ್ಮ ಸೆಟ್ಟಿಗೆ ಒಂದು ಹೊಸ ಕಳೆ ಅಂತ ಕೊಟ್ರಿ ನೀನು ಮತ್ತು ಹನುಮಂತ. ಅಂದ್ರೆ ತುಂಬಾ ದಿನ ಆದ್ಮೇಲೆ ನನಗೆ ಬಿಗ್ ಬಾಸ್ ನೆನಪುಗಳು ಮತ್ತೆ ಬಂತು. ಅಂಡ್ ಆ ಫ್ರೆಂಡ್ಲಿನೆಸ್ ಇನ್ನೂ ಇದೆ ನಮ್ಗಳ ಮಧ್ಯ.
ಇಲ್ಲ ಅಂತಮ್ಮನ ಒಂದ್ಸಲ ನೋಡಿದ್ರಿ, ಒಂದ್ ಸಣ್ಣ ಸ್ಮೈಲ್ ಮಾಡಿದ್ರಿ, ಹಂಗೆ ಸ್ಮೈಲ್ ಅಲ್ಲಿ ಸ್ಮೈಲ್ ಇರಿ. ದಯವಿಟ್ಟು ಸೌಂಡ್ ಆಫ್ ಮಾಡಿದ್ದಾರೆ ಅವರು ಹನುಮಂತಣ್ಣ.
ನಾವು ಬಿಡಿ, ದೋಸ್ತ ದೋಸ್ತಂದು ಕತೆ.
ಪಾಪ ಅವನು ಅಂದ್ರೆ ಇದೆಲ್ಲ ಹೊಸದು ನಮ್ಗೆ. ಬಂದು ಒಟ್ಟಿಗೆ ಇರ್ತೀವಿ ಅನ್ನೋ ಒಂದು ಖುಷಿಗೆ ಒಪ್ಕೊಂಡು ಬಂದು ಅವನು ಮಾಡಿದಾನೆ.
ನೋಡ್ರಿ, 12:30 ಆಗೈತಿ, ಇನ್ನೂ ಶೂಟಿಂಗ್ ಮುಗ್ದಿಲ್ಲ. ಇಷ್ಟತನ ಅರ್ಧ ಮಾಡ್ಯಾರ, ಇನ್ನೂ ಅರ್ಧ ಉಳ್ದೈತಿ. ಈ ಅರ್ಧ ಮಾಡಕ್ ಎಷ್ಟೇನು ಮೂರ್ ಆಕೈತಿ, ನಾಲ್ಕು.
ಇವರೊಂದು 8 ಗಂಟೆಗೆ ಹೊರಡ್ಬೇಕಿತ್ತು. ಪಾಪ ಇಷ್ಟೊತ್ತಿದ್ದಾರೆ ಅಂತ ಕಾರಣ ಇಲ್ಲಿ ದೋಸ್ತನಿಗೆ ಹೆಲ್ಮೆಟ್ ಕೊಟ್ಟಿದ್ದಾರೆ. ದೋಸ್ತ, ಈ ಹೆಲ್ಮೆಟ್ ಇವರದ್ದು. ಹೇಳಿ ಹೇಳಿ ನಿಮ್ಮ ಅನುಭವ.
ನೋಡಿ ದೋಸ್ತ, ನೋಡ್ತೀರಿ, ಹಂಗೆ ಖುಷಿ ನೋಡ್ತೀರಿ, ನೋಡ್ತೀರಿ, ನೋಡ್ತೀರಿ. ಕೂದಲು ನೀಟ್ ಮಾಡ್ಕೊಳ್ಳಿ, ಕೂದಲು ನೀಟ್ ಮಾಡ್ಕೊಳ್ಳಿ. Okay.
Helmet sick.
Thank you boss.
ಧನ್ಯವಾದಗಳು ಹೆಲ್ಮೆಟ್ ಸಂಬಂಧ.
ಈಗ ಗಂಟೆ 1:15 ಗಂಟೆ ಆಯ್ತು. ಇವಾಗ ಶೂಟಿಂಗ್ ಪ್ಯಾಕಪ್ ಆಗಿದೆ.
ಚಲೋ ಶೂಟಿಂಗ್ ಮಾಡಿವಿ, ಚಲೋ ಆಕ್ಟಿಂಗ್ ಮಾಡೀವಿ. ಪಾಪ ಡೈರೆಕ್ಟರ್ ತಲೆ ತಿಂದು ಕೈ ಬಿಟ್ಟಿನ ನನಂಕರ.
ಇನ್ನೆಲ್ಲ ದೋಸ್ತ, ಹೊಸ್ದಾಗ್ ಮದ್ವೆ ಆಗಿದ್ಯಾ? ಅಷ್ಟ್ ತಗೊಳ್ಳಿ ಸರ್. ರೋಲ್. ಇನ್ನೆಲ್ಲ ದೋಸ್ತ, ಹೊಸ್ದಾಗ್
ಇನ್ನಿಲ್ಲ ದೋಸ್ತ, ಹೊಸದಾಗಿ ಮದುವೆ ಆಗಿದ್ಯಾ?
ಹೊಸ್ದಾಗ್ ಮದ್ವೆ ಆಗಿದೆ, ಅಷ್ಟ್ ತಗೊಳ್ಳಿ ದೋಸ್ತ. ನಾನು ಹೇಳ್ತಾ ಹೋಗ್ತೀನಿ, ಹೇಳ್ತಾ ಹೋಗ್ಬಿಡಿ ಸರ್.
ಇದೇನಿಲ್ಲ ದೋಸ್ತ, ಹೊಸದಾಗಿ ಮದುವೆ ಆಗಿದ್ಯಾ?
ಇನ್ ನಮ್ ಜೊತೆ ಎಲ್ಲಿ ಸುತ್ತಕ್ ಬರ್ತೀಯಾ?
ಈಗ ನಮ್ ಜೊತೆ ಎಲ್ಲಿ ಸುಸ್ತಾಗಿ ಬರ್ತೀಯಾ?
ಇನ್ನ ನಮ್ ಜೊತೆ ಎಲ್ಲಿ ಸುತ್ತಕ್ ಬರ್ತೀಯಾ?
<laughs>